ಪೂಜ್ಯರು ಮತ್ತು ಅಧ್ಯಕ್ಷರಾದ ಈರಣ್ಣ ಪಟ್ಟಣ ಶೆಟ್ಟಿ ಅವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ. ಬಸವನ ಬಾಗೇವಾಡಿ ಪಟ್ಟಣದ ಸಿಬಿಎಸ್ಇ ಶಾಲೆಯ ಆವರಣದಲ್ಲಿರುವ ಕಾರ್ಯಕ್ರಮ ವೇದಿಕೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಅಧ್ಯಕ್ಷರಾದ ಈರಣ್ಣ ಪಟ್ಟಣ ಶೆಟ್ಟಿ ಅವರು ಬಸವ ಸಂಸ್ಕೃತಿ ಅಭಿಯಾನದ ಕುರಿತು ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ನಾಡಿನ ಮೂಲೆಗಳಿಂದ ಮಠಾಧೀಶರು, ಬಸವ ಭಕ್ತರು, ವಿಚಾರವಾದಿಗಳು, ಶರಣ ಶರಣಿಯರು ಹಾಗೂ ಸಂವಾದ ಗೋಷ್ಠಿಯಲ್ಲಿ ಯುವಕರು ಪಾಲ್ಗೊಳ್ಳುವುದರ ಮೂಲಕ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸುವುದು. ಕರ್ನಾಟಕದ ಸಂಸ್ಕೃತಿ ನಾಯಕ ಅಣ್ಣ ಬಸವಣ್ಣವರ ಸಂದೇಶವನ್ನು ಇಡೀ ಪ್ರಪಂಚಕ್ಕೆ ಪರಿಚಯಿಸುವ ಉದ್ದೇಶದಿಂದ ಅಭಿಯಾನದ ರಥ ಯಾತ್ರೆಯು ಹೊರಡಲಿದೆ ಎಂದು ಹೇಳಿದರು. ಇದೇ ಸಮಯದಲ್ಲಿ ಪೂಜ್ಯರು, ಊರಿನ ಮುಖಂಡರು, ಹಲವಾರು ಬಸವ ಭಕ್ತರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, ಒನ್ ಎಕ್ಸ್ ನ್ಯೂಸ್, ಬಾಗೇವಾಡಿ.
ಗಳನ್ನು ಹಂಚಿಕೊಡುವಂಥ, ವಚನ ಸಂಗ್ರಹವನ್ನು ಬಿಚ್ಚಿಕೊಡುವಂಥ, ಇವೆಲ್ಲ ಕೆಲಸವನ್ನು ಮಾಡುವಂಥ ಸಮಯದಲ್ಲಿ ಏನು ಒಂದು ಅವರು ಜಿಲ್ಲೆಯಿಂದ ರಾಜ್ಯಾದ್ಯಂತ ಹೋಗುವಂಥ ಸಮಯದಲ್ಲಿ ಇವತ್ತು ಅಣ್ಣ ಬಸವಣ್ಣ ಹುಟ್ಟಿದ ಸ್ಥಳದಿಂದ ಆ ರಥಯಾತ್ರೆಯನ್ನು ಪ್ರಾರಂಭಿಸಬೇಕಂತ ಏನು ಅವರು ಒಂದು ಕಲ್ಪನೆಯನ್ನು ಕಂಡಿದ್ದರು. ಆ ಕಲ್ಪನೆಗೆ ನಾವು ಬಸವನ ಬಾಗೇವಾಡಿ ಎಲ್ಲ ಭಕ್ತ ಸಮೂಹ ಪೂಜ್ಯರು ಕೂಡ್ಕೊಂಡು ಇವತ್ತಿನ ದಿವಸ ಆ ರಥವನ್ನು ಬಸವನ ಬಾಗೇವಾಡಿಯಲ್ಲಿ ಒಂದು ಕಾರ್ಯಕ್ರಮ ಮಾಡುವಂಥ ಸಮಯದಲ್ಲಿ ಆ ಕಾರ್ಯಕ್ರಮಕ್ಕೆ ಅಪ್ಪ ಬಸವಣ್ಣನ ಆಶೀರ್ವಾದ ಐತಿ. ಯಾಕೆಂದ್ರೆ ನನ್ನ ಊರಿಂದ ರಥ ಹೊಂಟದಂದ್ರೆ ಅದಕ್ಕೆ ನಾವು ನಾಲ್ಕು ಸಾವಿರ ಮಂದಿ ಕೊಡೋರು ಹತ್ತು ಸಾವಿರ ಮಂದಿ ಕೊಡಿಸೋಂಥ ಒಂದು ವ್ಯವಸ್ಥೆ ಸಹಿತ ಅವನೇ ಮಾಡಿಕೊಡ್ತಾನೆ ಅನ್ನೋಂಥ ಒಂದು ವಿಚಾರಗಳನ್ನು ಸಹಿತ ನಾನು ಇವತ್ತು ಹೇಳಿ.
ಹತ್ತು ಗಂಟೆ ಹಿಡ್ಕೊಂಡು ರಾತ್ರಿ ಹನ್ನೊಂದು ಹನ್ನೊಂದುವರೆ ತನಕ ಆಗ್ತದೆ ಬಹುಶಃ. ಯಾಕಂದ್ರೆ ಮುಂಜಾನೆ ಅವತ್ತು ಷಟಸ್ಥಲ ಧ್ವಜಾರೋಹಣ ಬಸವ ಒಂದು ಸ್ಮಾರಕದ ಮುಂದೆ ಎಲ್ಲ ಪೂಜ್ಯರ ನೇತೃತ್ವದಲ್ಲಿ ಮತ್ತು ಎಲ್ಲ ಹಿರಿಯರ ನಾಯಕರ ನೇತೃತ್ವದಲ್ಲಿ ಮೊದಲು ಬಸವ ಸ್ಮಾರಕದ ಮುಂದೆ ಷಟಸ್ಥಲ ಧ್ವಜ ಆಗ್ತದೆ. ಇದು ಆದ ನಂತರ ಬಸವೇಶ್ವರ ದೇವಸ್ಥಾನದಲ್ಲಿ ಹತ್ತು ಗಂಟೆಗೆ ನಾಡಿನ ಪರಮ ಪೂಜ್ಯರೆಲ್ಲ ಆಗಮಿಸ್ತಾ ಇದ್ದಾರೆ. ಅವರು ಹತ್ತು ಗಂಟೆಗೆ ಆಗಮಿಸೋದ್ರಿಂದ ಊರಿನ ಎಲ್ಲ ಹಿರಿಯರು ಕೂಡಿಕೊಂಡು ಅವರನ್ನು ಸ್ವಾಗತ ಮಾಡುವಂಥ ಕಾರ್ಯಕ್ರಮ. ಇನ್ನು ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆಯವರೆಗೆ ಪ್ರಸಾದ ಅದು ಇದು ಮಾಡ್ಕೊಂಬಂದು ಹನ್ನೊಂದು ಗಂಟೆಗೆ ಇದೇ ವೇದಿಕೆಯಲ್ಲಿ ವಚನ ಸಂವಾದ. ಅದು ಯಾರಪ್ಪ ಅಂತಂದ್ರೆ ಕಾಲೇಜು ವಿದ್ಯಾರ್ಥಿಗಳ ಜೊತೆಗೆ ಮತ್ತು ಸಾರ್ವಜನಿಕರ ಜೊತೆಗೆ ವಚನ ಸಂವಾದ ಅಂತ ಇರ್ತದೆ. ಆ ಒಂದು ಕಾರ್ಯಕ್ರಮ ಏನಪ್ಪ ಅಂತಂದ್ರೆ ವಚನಗಳ ಬಗ್ಗೆ ಅವರೆಲ್ಲ ಹೇಳಿದರು, ಏನೇನು ಹೇಳಿದ್ರು ಆ ಎಲ್ಲ ಧರ್ಮದ ಬಗ್ಗೆ ಮುಖ್ಯವಾಗಿ ವಚನ ಸಂವಾದ ಕೊಟ್ಟಾರ ಅವ್ರು ಬಂದವರು.
ಸಿದ್ಧತೆಗಳನ್ನು ನಡೆದಿದೆ. ಒಂದು ಕಡೆ ಈ ವೇದಿಕೆ ಸಿದ್ಧತೆ, ಒಂದು ಕಡೆ ದಾಸೋಹದ ವ್ಯವಸ್ಥೆ ಸಿದ್ಧತೆ, ಮತ್ತೊಂದು ಕಡೆ ವಚನ ಗ್ರಂಥಗಳ ಪಠ್ಯದ ಸಿದ್ಧತೆ, ಪ್ರತಿಯೊಂದು ಕಡೆಯೂ ತನ್ನದೇ ಆದಂತಹ ಈ ಬಸವ ಸಂಸ್ಕೃತಿಯ ಅಭಿಯಾನದ ಪೂರ್ಣ ತಯಾರಿಗಳನ್ನು ನಡೀತಾ ಇದ್ದಾವೆ. ತಾವೆಲ್ಲರೂ ಕೂಡ ಈ ತಯಾರಿ ಬಗ್ಗೆ ಆಗಿರಲಿ ಅಥವಾ ಬರ್ತಕ್ಕಂಥ ನಾಳಿನ ಏನು ಒಂದನೇ ತಾರೀಕಿನ ಕಾರ್ಯಕ್ರಮಗಳ ಬೆಳಗಿನ ಕಾರ್ಯಕ್ರಮ ಹಿಡಿದು ಸಂಜೆವರೆಗೂ ಕೂಡ ತಾವೆಲ್ಲರೂ ಕೂಡ ನನ್ನ ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ ಅಲ್ಲಿ ಆಗುವತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ಜನತೆಗೆ ಮತ್ತು ಪ್ರತಿಯೊಬ್ಬರಿಗೂ ಕೂಡ.
ಹಾಂ.
ಶಿವನಾಗಬಹುದು, ಬಸವನಾಗಲು ಬಾರದಯ್ಯ ಅಂತ ಹೇಳಿದ. ಬಸವಣ್ಣನ ವ್ಯಕ್ತಿತ್ವ ಅದ್ಭುತವಾದಂಥದ್ದು. ಬಸವಣ್ಣನ ಹೋಲಿಕೆ ಇನ್ಯಾರ ಜೋಡಿ ಮಾಡಲಿಕ್ಕೆ ಆಗಲ್ಲ. ಅಂಥ ಪುಣ್ಯಾತ್ಮ ಈ ನಾಡಿಗೆ ಒಂದು ಭವ್ಯ ಸಂಸ್ಕೃತಿಯನ್ನು ಕೊಟ್ಟು, ಆ ಸಂಸ್ಕೃತಿಯನ್ನು ಒಪ್ಕೊಂಡು ಸುಮಾರು ಸಾವಿರ ವರ್ಷದಿಂದ ನಾವೆಲ್ಲ ಬರ್ತಾ ಇದ್ದೇವೆ. ಈ ಸಂಸ್ಕೃತಿ, ಇಂಥ ಭವ್ಯ ಸಂಸ್ಕೃತಿ ಎಲ್ಲರನ್ನೂ ಒಪ್ಕೊಳ್ಳುವಂಥ, ಜಾತಿ ಮತಗಳಿಂದ ದೂರ ಇದ್ಕೊಂಡು ಮನುಜನೊಂದೇ ಅನ್ನುವಂಥ ವಿಚಾರ ಏನು ಬರ್ಕೊಂಡಂಥ ಆ ಬಸವಣ್ಣನ ವಿಚಾರ ಅಡಿಯಲ್ಲೇ ನಮ್ಮ ಸಂಸ್ಕೃತಿ ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯವರು ಮೊನ್ನೆ ನಮ್ಮ ಬಾ ಕರ್ನಾಟಕಕ್ಕೆ ಒಂದು ಸಾಂಸ್ಕೃತಿಕ ನಾಯಕನಾಗಿ ಬಸವಣ್ಣವರು ಮಾಡಿದ್ದಂತೂ ಸತ್ಯ.
ಈ ರೋಡಿನ ಈ ಕಡೆ, ಹಾ, ಈಚೆ ಕಡೆ ಈ ರೋಡದಿಂದ ಈ ಕಡೆ ಫುಲ್.
ಸೈಕಲ್ ಓಪನ್ ಓಪನ್ ಆಗಿ
ಹಾ, ರಗಡು ಕಡೆನವು. ಏನು ಇಳಿದು ಹೋಗಲ್.
ಟೈಟ್.